ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಯುದ್ಧಕಾಂಡದ ಭಾಗಗಳಿಗೆ ಸ್ವಾಗತ. ಈ ಅಧ್ಯಾಯದಲ್ಲಿ ದುಂದುಭಿನಿರ್ಹ್ರಾದ ಎಂಬ ದೈತ್ಯನು ವ್ಯಾಘ್ರ ರೂಪದಿಂದ ಶಿವಭಕ್ತನ ಮೇಲೆ ಆಕ್ರಮಣ ಮಾಡುವ ವಿಚಾರ ಮತ್ತು ಶಿವನಿಂದ ಅವನ ವಧೆಯಾದ ಕಥೆಯನ್ನು ಕೇಳಲಿರುವೆವು. ಸನತ್ಕುಮಾರರು ಹೇಳುತ್ತಾರೆ, ವ್ಯಾಸರೇ, ಈಗ ನಾನು ಚಂದ್ರಮೌಳಿ ಶಂಕರನು ದುಂದುಭಿನಿರ್ಹ್ರಾದ ಎಂಬ ದೈತ್ಯನನ್ನು ವಧಿಸಿದ ಚರಿತ್ರೆಯನ್ನು ವರ್ಣಿಸುವೆನು. ನೀನು ಎಚ್ಚರಿಕೆಯಿಂದ ಕೇಳು. ದಿತಿಪುತ್ರ ಮಹಾಬಲಿ ಹಿರಣ್ಯಾಕ್ಷನನ್ನು ವಿಷ್ಣುವು ವಧಿಸಿದಾಗ ದಿತಿಗೆ ಬಹಳ ದುಃಖವಾಯಿತು. ಆಗ ದೇವಶತ್ರು ದುಂದುಭಿನಿರ್ಹ್ರಾದನು ಆಕೆಗೆ ಆಶ್ವಾಸನೆಯನ್ನು ಕೊಟ್ಟು, ದೇವತೆಗಳ ಬಲವು ಬ್ರಾಹ್ಮಣರು, ಬ್ರಾಹ್ಮಣರು ನಾಶವಾದರೆ ಯಜ್ಞವು ನಡೆಯಲಾರದು, ಯಜ್ಞಗಳು ನಡೆಯದಿದ್ದರೆ ದೇವತೆಗಳು ಆಹಾರ ಸಿಗದೆ ನಿರ್ಬಲರಾಗುವರು. ಆಗ ನಾನು ಅವರ ಮೇಲೆ ಸುಲಭವಾಗಿ ವಿಜಯವನ್ನು ಪಡೆಯುವೆನು ಎಂದು ನಿಶ್ಚಯಿಸಿದನು. ಹೀಗೆ ವಿಚಾರ ಮಾಡಿ ಅವನು ಬ್ರಾಹ್ಮಣರನ್ನು ಕೊಲ್ಲತೊಡಗಿದನು. ಬ್ರಾಹ್ಮಣರ ಪ್ರಧಾನ ಸ್ಥಾನ ವಾರಾಣಸಿಯಾಗಿದೆ ಎಂದು ಯೋಚಿಸಿ ಅವನು ಕಾಶಿಗೆ ತೆರಳಿದನು. ಕಾಡಿನಲ್ಲಿ ವನಚರನಾಗಿ ಸಮಿಧೆ ತರುತ್ತಿರುವವರನ್ನು, ನೀರಿನಲ್ಲಿ ಜಲಚರನಾಗಿ ಸ್ನಾನ ಮಾಡುವಾಗ ರಾತ್ರಿಯಲ್ಲಿ ಹುಲಿಯಾಗಿ ಮಲಗಿದ ಬ್ರಾಹ್ಮಣರನ್ನು ಕೊಲ್ಲತೊಡಗಿದನು. ಒಮ್ಮೆ ಶಿವರಾತ್ರಿಯ ಸಂದರ್ಭದಲ್ಲಿ ಓರ್ವ ಭಕ್ತನು ತನ್ನ ಪರ್ಣ ಕುಟೀರದಲ್ಲಿ ದೇವಾಧಿದೇವ ಶಂಕರನನ್ನು ಪೂಜಿಸುತ್ತಾ ಧ್ಯಾನಸ್ಥನಾಗಿ ಕುಳಿತಿದ್ದನು. ಬಲಾಭಿಮಾನಿ ದೈತ್ಯರಾಜ ದುಂದುಭಿನಿರ್ಹ್ರಾದನು ಹುಲಿಯ ರೂಪವನ್ನು ಧರಿಸಿ ಅವನನ್ನು ತಿಂದು ಬಿಡಲು ಯೋಚಿಸಿದನು. ಆದರೆ ಆ ಭಕ್ತನು ದೃಢಚಿತ್ತದಿಂದ ಶಿವದರ್ಶನದ ಲಾಲಸೆಯಿಂದ ಧ್ಯಾನದಲ್ಲಿ ತಲ್ಲೀನನಾಗಿದ್ದನು. ಅದಕ್ಕಾಗಿ ಅವನು ಮೊದಲೇ ಮಂತ್ರರೂಪಿ ಅಸ್ತ್ರವನ್ನು ವಿನ್ಯಾಸ ಮಾಡಿ ಇಟ್ಟಿದ್ದನು. ಇದರಿಂದ ಆ ದೈತ್ಯನು ಅವನ ಮೇಲೆ ಆಕ್ರಮಣ ಮಾಡಲು ಸಮರ್ಥನಾಗಲಿಲ್ಲ. ಇತ್ತ ಸರ್ವವ್ಯಾಪಿ ಭಗವಾನ್ ಶಂಭುವಿಗೆ ಆ ದುಷ್ಟ ರೂಪವುಳ್ಳ ದೈತ್ಯನ ಅಭಿಪ್ರಾಯ ತಿಳಿದು ಹೋಯಿತು. ಆಗ ಶಂಕರನು ಅವನನ್ನು ಕೊಂದು ಹಾಕಲು ನಿಶ್ಚಯಿಸಿದನು. ಇನ್ನೇನು ಆ ದೈತ್ಯನು ವ್ಯಾಘ್ರರೂಪದಿಂದ ಆ ಭಕ್ತನನ್ನು ನುಂಗಬೇಕೆಂದು ಹವಣಿಸಿದಾಗ ಅಷ್ಟರಲ್ಲಿ ಜಗತ್ತಿನ ರಕ್ಷಣೆಗಾಗಿ ಮಣಿಸ್ವರೂಪಿ ಹಾಗೂ ಭಕ್ತ ರಕ್ಷಣೆಯಲ್ಲಿ ಕುಶಲ ಬುದ್ಧಿಯುಳ್ಳ ತ್ರಿಲೋಚನ ಭಗವಾನ್ ಶಂಕರನು ಅಲ್ಲಿ ಪ್ರಕಟನಾಗಿ ದಾನವನ್ ದಾನ ಆ ದಾನವನನ್ನು ಕಂಕುಳಲ್ಲಿ ಅವುಚಿ ಹಿಡಿದು ಅವನ ತಲೆಯ ಮೇಲೆ ವಜ್ರದಂತಹ ಕಠೋರ ಮುಷ್ಟಿ ಪ್ರಹಾರವನ್ನು ಮಾಡಿದನು.
ಆ ಮುಷ್ಟಿ ಪ್ರಹಾರದಿಂದ ಮತ್ತು ಕಂಕುಳಲ್ಲಿ ಅವಚಿ ಹಿಡಿದಿದ್ದರಿಂದ ಆ ವ್ಯಾಘ್ರವು ಅತ್ಯಂತ ವ್ಯಥಿತವಾಯಿತು. ತನ್ನ ಗರ್ಜನೆಯಿಂದ ಭೂಮ್ಯಾಕಾಶವನ್ನು ನಡುಗಿಸುತ್ತಾ ಮೃತ್ಯುವಿಗೆ ಆತನು ತುತ್ತಾದನು. ಆ ಭಯಂಕರ ಶಬ್ದವನ್ನು ಕೇಳಿ ತಪಸ್ವಿಗಳ ಹೃದಯ ನಡುಗಿ ಹೋಯಿತು. ಅವರು ರಾತ್ರಿಯಲ್ಲೇ ಆ ಶಬ್ದವನ್ನು ಅನುಸರಿಸುತ್ತಾ ಅಲ್ಲಿಗೆ ಬಂದು ತಲುಪಿದರು. ಅಲ್ಲಿ ಪರಮೇಶ್ವರ ಶಿವನನ್ನು ಮತ್ತು ಬಗಲಲ್ಲಿ ಒತ್ತಿ ಹಿಡಿದ ಆ ಪಾಪಿಯನ್ನು ನೋಡಿ ಎಲ್ಲ ಜನರು ಶಿವನ ಚರಣಗಳಲ್ಲಿ ಬಿದ್ದರು. ಜಯ ಜಯಕಾರವನ್ನು ಮಾಡುತ್ತಾ ಶಿವನನ್ನು ಸ್ತುತಿಸತೊಡಗಿದರು. ಅನಂತರ ಮಹೇಶ್ವರನು ಹೇಳಿದನು, ಇಲ್ಲಿಗೆ ಬಂದು ಶ್ರದ್ಧೆಯಿಂದ ನನ್ನ ಈ ರೂಪವನ್ನು ದರ್ಶನ ಮಾಡುವವನ ಎಲ್ಲ ಉಪದ್ರವಗಳನ್ನು ನಿಸ್ಸಂದೇಹವಾಗಿ ನಾಶ ಮಾಡಿಬಿಡುವೆ. ನನ್ನ ಈ ಚರಿತ್ರವನ್ನು ಕೇಳಿ ಹೃದಯದಲ್ಲಿ ನನ್ನ ಈ ಲಿಂಗವನ್ನು ಸ್ಮರಿಸಿ ಸಂಗ್ರಾಮಕ್ಕೆ ಪ್ರವೇಶಿಸುವವನಿಗೆ ಅವಶ್ಯವಾಗಿ ವಿಜಯವು ಪ್ರಾಪ್ತವಾಗುವುದು. ಮುನಿಯೇ, ವ್ಯಾಘ್ರೇಶ್ವರನ ಪ್ರಾಕಟ್ಯದ ಸಂಬಂಧವಾದ ಈ ಪರಮೋತ್ತಮ ಚರಿತ್ರವನ್ನು ಕೇಳುವವನು ಹಾಗೂ ಹೇಳುವವನು, ಓದುವವನು ಮತ್ತು ಓದಿಸುವವನು ತನ್ನ ಸಮಸ್ತ ಮನೋವಾಂಛಿತ ವಸ್ತುಗಳನ್ನು ಪಡೆದುಕೊಳ್ಳುವನು. ಕೊನೆಗೆ ಸಂಪೂರ್ಣ ದುಃಖಗಳಿಂದ ರಹಿತನಾಗಿ ಮೋಕ್ಷಕ್ಕೆ ಭಾಗಿಯಾಗುವನು. ಶಿವಲೀಲಾ ಸಂಬಂಧಿ ಅಮೃತಮಯ ಅಕ್ಷರಗಳಿಂದ ಪರಿಪೂರ್ಣವಾದ ಈ ಅನುಪಮ ಆಖ್ಯಾನವು ಸ್ವರ್ಗ, ಕೀರ್ತಿ, ಆಯಸ್ಸನ್ನು ಕೊಡುವುದು ಹಾಗೂ ಪುತ್ರ ಪೌತ್ರರನ್ನು ವೃದ್ಧಿಗೊಳಿಸುವುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.